ಸಿಎಂ ರೇಸ್ನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇದ್ದಾರಾ? ಹೈಕಮಾಂಡ್ ಮಟ್ಟದಲ್ಲಿ ಪರಮೇಶ್ವರ್ ಹೆಸರು ಪ್ರಸ್ತಾಪ ಆಗಿದೆಯಂತೆ. ಹಾಗಾದ್ರೆ ಮುಖ್ಯಮಂತ್ರಿ ಆಗ್ತಾರ ಡಾಕ್ಟರ್ ಜಿ ಪರಮೇಶ್ವರ್? ಸದ್ಯ ರಾಜ್ಯದಲ್ಲಿ ಸಿಎಂ ಗದ್ದುಗೆ ಬದಲಾಗುತ್ತಾ? ಬದಲಾದ್ರೆ ಶಿವಕುಮಾರ್ ಅವರು ಸಿಎಂ ಆಗ್ತಾರಾ? ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗತ್ತಾ ಅನ್ನುವ ಚರ್ಚೆಯ ನಡುವಲ್ಲೇ ಮತ್ತೊಂದು ಹೆಸರು ಬಂದು ಕೇಳಿ ಬರ್ತಾ ಇದೆ, ಅದು ಪರಮೇಶ್ವರ್ ಅವರ ಹೆಸರು. ಗೃಹ ಸಚಿವ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ತಾರಾ? ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗೋದು ಗ್ಯಾರಂಟಿನಾ? ಕ್ರಾಂತಿ ಆದ್ರೆ, ಸಿಎಂ ಬದಲಾದ್ರೆ DK Shivakumar CM ಆಗಲ್ವಾ? ಪರಮೇಶ್ವರ್ ಅವರು ಸಿಎಂ ಆಗ್ತಾರಾ? ಓಕೆ, ಯಾರು ಈ ಹೆಸರನ್ನ ತಲೆ ಬಿಟ್ಟಿರೋದು ಅಂತ ನೋಡ್ತಾ ಹೋಗೋಣ. ಸಚಿವ KN Rajanna ಅವರು ಈ ರೀತಿಯಾಗಿ ಹೇಳಿದ್ಯಾಕೆ? ಪರಮೇಶ್ವರ್ ಅವರ ಶ್ರಮದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿಲ್ವಾ? ಹಾಗಾದ್ರೆ ಸರ್ಕಾರದಲ್ಲಿ ಪರಮೇಶ್ವರ್ ಕೊಡುಗೆ ಇಲ್ವಾ? ಹಾಗಾದ್ರೆ ತಮ್ಮ ಕ್ಷೇತ್ರ ಬಿಟ್ಟು ಬೇರೆ ಕಡೆಗೆ ಹೋಗಿ ಪರಮೇಶ್ವರ್ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬಂದಿಲ್ವಾ? ಹಾಗಾದ್ರೆ ಹೇಗಂತ ತುಮಕೂರಿನಲ್ಲಿ ಸಚಿವ KN Rajanna ಅವರು ಪ್ರಶ್ನೆ ಮಾಡಿದ್ದಾರೆ. ಹಿಂದೆ ಪರಮೇಶ್ವರ್ ಅವರಿಗೆ ಸಿಗಬೇಕಾಗಿದ್ದ ಸಿಎಂ ಸ್ಥಾನ ತಪ್ಪೋಗಿತ್ತು, ಸಿಎಂ ಆಗೋ ಎಲ್ಲ ಅರ್ಹತೆ ಪರಮೇಶ್ವರ್ಗೆ ಇದೆ ಅಂತ ಹೇಳಿದ್ದಾರೆ. ಇದೇ ರಾಜಣ್ಣ ಅವರು ಹೇಳಿದ್ದು ಸೆಪ್ಟೆಂಬರ್ನಲ್ಲೇನೋ ಆ ಕ್ರಾಂತಿ ಆಗತ್ತೆ ಕಾಯಿರಿ ಅಂತ. ಹಾಗಾದ್ರೆ ಯಾವ ಸುಳಿವನ್ನ ಬಿಟ್ಕೊಡ್ತಾ ಇದ್ದಾರೆ KN Rajanna ಅವರು? ಇನ್ನು ಗೃಹ ಸಚಿವ ಪರಮೇಶ್ವರ್ ಅವರಿಗೆ ದಲಿತ ಅನ್ನೋ ಒಂದು ಕಾರ್ಡ್ ಬೇಕಿಲ್ಲ, ಸರ್ವ ಸಮುದಾಯದ ನಾಯಕ ಅಂತಲೇ ಗುರುತಿಸ್ಕೊಂಡಿದ್ದಾರೆ ಪರಮೇಶ್ವರ್. ದಶಕಗಳ ಕಾಲ ಪಕ್ಷಕ್ಕಾಗಿ ದುಡಿದಿದ್ದಾರೆ ಪರಮೇಶ್ವರ್. ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಪರಮೇಶ್ವರ್ ಪರ ಒಲವಿದೆ, ವರಿಷ್ಠರ ಮಟ್ಟದಲ್ಲೂ ಸಿಎಂ ಮಾಡಬೇಕು ಅನ್ನೋ ಚರ್ಚೆ ಆಗ್ತಾ ಇದೆ. ಪರಮೇಶ್ವರ್ ಪರವಾಗಿ ಈ ರೀತಿಯಾಗಿ ಬ್ಯಾಟ್ ಬೀಸಿದ್ದಾರೆ ಅದೇ ಭಾಗದವರಾದ ಸಚಿವ KN Rajanna. ಗೃಹ ಸಚಿವರ ಪರವಾಗಿ ಮಾತಾಡಿದ್ದಾರೆ, ಅವರ ಪರ ಬ್ಯಾಟಿಂಗ್ ಬೀಸಿದ್ದಾರೆ. ದಶಕಗಳ ಕಾಲ ಪಕ್ಷಕ್ಕೆ ದುಡಿದಿದ್ದಾರೆ. ಹೈಕಮಾಂಡ್ ಮಟ್ಟ ಅಂತ ಹೋದ್ರೆ ಪರಮೇಶ್ವರ್ ಅವ್ರ ಕಂಡ್ರೆ ಅವ್ರಿಗೆ ಇಷ್ಟ ಇದೆ, ಅವರ ಪರ ಒಲವಿದೆ. ವರಿಷ್ಠರ ಮಟ್ಟದಲ್ಲೂ ಕೂಡ ಸಿಎಂ ಮಾಡಬೇಕು ಅನ್ನುವಂತಹ ಚರ್ಚೆ ಆಗ್ತಾ ಇದೆ. ಪರಮೇಶ್ವರ್ ಪರ ಬ್ಯಾಟಿಂಗ್ ಮಾಡಿದ್ದಾರೆ ಸಚಿವ KN Rajanna. ಹಾಗಾದ್ರೆ ಕಾಂಗ್ರೆಸ್ ಹೈಕಮಾಂಡ್ ಅಲ್ಲಿ ಏನೇನ್ ಆಗ್ತಾ ಇದೆ, ಏನೇನ್ ಚರ್ಚೆ ಆಗ್ತಾ ಇದೆ? ರಾಜ್ಯ ಕಾಂಗ್ರೆಸ್ನ ನಾಯಕರುಗಳು ಹಾದಿರಂಪ ಬೀದಿರಂಪ ಅಂತ ಸಿಎಂ ಬದಲಾವಣೆಯ ಅಥವಾ ಸಿಎಂ ಕುರ್ಚಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ವಿರೋಧ ಪಕ್ಷವಾದ ಬಿಜೆಪಿಗೆ ಇದು ಆಹಾರ ಆಗದೆ ಇನ್ನೇನಾಗುತ್ತೆ ಮತ್ತೆ? ಓಕೆ, ರಾಜ್ಯ ಕಾಂಗ್ರೆಸ್ ಆಡಳಿತಕ್ಕೆ ಬಂದು 2.25 ವರ್ಷ ಆಯಿತು. ಇನ್ನೂ ಕೂಡ 2.75 ವರ್ಷಗಳ ಕಾಲ ಅಧಿಕಾರದಲ್ಲಿ ಇವರು ಇರ್ತಾರೆ. ಆಮೇಲೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇರುವಂತಹ 5 ವರ್ಷದಲ್ಲಿ ಪವರ್ ಶೇರಿಂಗ್ ಮಾತುಕತೆ ಆಗಿದೆ ಎನ್ನುವಂತಹ ಮಾತು ಆರಂಭದಿಂದಲೂ ಕೇಳಿ ಬರ್ತಾ ಇತ್ತು. ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಗೆಲ್ಲಿಸ್ಕೊಂಡಂತಹ DK Shivakumar ಅವರಿಗೆ 2 ವರ್ಷಗಳಾದ ಮೇಲೆ ಅಧಿಕಾರ ಸಿಗುತ್ತೆ ಅನ್ನುವಂತಹ ಮಾತುಗಳು ಕೂಡ ಆಗಾಗ ಕೇಳಿ ಬರ್ತಾ ಇತ್ತು. ಇದರ ನಡುವಲ್ಲಿ ಮತ್ತೊಬ್ಬ ಸಿಎಂ ರೇಸಲ್ಲಿ ಇದ್ದಾರೆ ಅನ್ನುವಂತಹ ಹೆಸರು ಕೇಳಿ ಬರ್ತಾ ಇದೆ, ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರ ಪರವಾಗಿ ಅವರದ್ದೇ ಭಾಗದ ಸಚಿವರಾಗಿರೋ, ಸಹಕಾರಿ ಸಚಿವರಾಗಿರೋ KN Rajanna ಅವರು ಮಾತಾಡಿರೋದು, ದಲಿತ ಅನ್ನೋ ಒಂದು ಕಾರ್ಡ್ ಇಟ್ಕೊಂಡು ನೋಡ್ಬೇಡಿ, ಯಾಕೆ ಆ ಲೀಡರ್ ಕ್ವಾಲಿಟಿ ಅನ್ನುವಂಥದ್ದು ಪರಮೇಶ್ವರ್ ಅವರಲ್ಲಿ ಇಲ್ವಾ? ತಾವು ಮಾತ್ರ ಗೆಲ್ಲದಲ್ಲ, ಲೀಡರ್ ಕ್ವಾಲಿಟಿ ಅಂದ್ರೆ ಏನ್ ಹೇಳಿ, ತಾವು ಗೆದ್ದು ಬೇರೆ ಕ್ಷೇತ್ರಗಳಿಗೂ ಹೋಗಿ ಅವರ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರುವಂತಹ ತಾಕತ್ತಿದ್ರೆ, ಆ ವರ್ಚಸ್ಸಿದ್ರೆ ಅವನನ್ನ ನಾಯಕ ಅಂತಾರೆ ರಾಜಕೀಯದಲ್ಲಲ್ವಾ? ಆ ತಾಕತ್ತು ಪರಮೇಶ್ವರ್ ಅವರಲ್ಲಿ ಇಲ್ವಾ? ಹಾಗಾದ್ರೆ ಹೈಕಮಾಂಡ್ ವಿಚಾರದಲ್ಲಿ ನೋಡೋದಾದ್ರೆ ಪರಮೇಶ್ವರ್ ಕಂಡ್ರೆ ಒಲವಿದೆ ಅವ್ರಿಗೂ, ಯಾಕಾಗ್ಬಾರ್ದು ಅಂತೇನೋ ಬಾಂಬ್ ಸಿಡಿಸಿದ್ದಾರೆ. ಅಂಡ್ ರಾಜಣ್ಣ ಅವರ ಮಾತನ್ನ ಬಹಳ ಲೈಟ್ ಆಗಿ ತಗೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಹೋದಲ್ಲಿ ಬಂದಲ್ಲಿ ಹೈಕಮಾಂಡ್ ಅವರು ಗಪ್ಚುಪ್ ಬಾಯಿ ಮುಚ್ಚಬೇಕು ಅಂತ ಹೇಳಿದ್ರೂ ಕೂಡ ಅವ್ರು ಸುಮ್ಮನಾಗ್ತಾ ಇಲ್ಲ. ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ, ಕಾಯ್ತಾರಿ, ಇನ್ನೆರಡು ತಿಂಗಳಿದ್ರೆ ಇನ್ನೆರಡು ತಿಂಗಳಿರಿ, ಈಗಲೇ ಏನು ಹೇಳಲ್ಲ, ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಹೇಳ್ತಲೇ ಬರ್ತಾ ಇದ್ದಾರೆ. ಇದೇ ರಾಜಣ್ಣ ಅವ್ರು ಈಗ ಹೇಳಿರುವಂಥದ್ದು ಏನು, ಪರಮೇಶ್ವರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಅಂತ. ಹಾಗಾದ್ರೆ ಊಹಿಸಲಾಗದ ಬೆಳವಣಿಗೆ ಸೆಪ್ಟೆಂಬರ್ನಲ್ಲಿ ಕಾಂಗ್ರೆಸ್ನಲ್ಲಿ ಆಗುತ್ತಾ?
ಅದರಿಂದ ಮುಖ್ಯಮಂತ್ರಿಗಳೇ ಹೇಳ್ದಂಗೆ ಶಿವಕುಮಾರ್ ಒಬ್ಬರೇ ಅಲ್ಲ, ಮುಖ್ಯಮಂತ್ರಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ ಅಂತೇಳಿ ಅವ್ರು ಏನು ಹೇಳಿದ್ದಾರೆ, ಆ ಭಾಳ ಜನದಲ್ಲಿ ಡಾಕ್ಟರ್ ಪರಮೇಶ್ವರ್ದು ಒಂದು ಹೆಸರು ಇದೆ ಅಂತಕ್ಕಂಥದ್ದನ್ನು ನಾವು ಯಾರೂ ಮರಿಬಾರ್ದು. ಚರ್ಚೆ ಇದು ಇರುತ್ತೆ, ಚರ್ಚೆ ಇರುತ್ತೆ. ನೋಡಿ, CM ಆಗಬೇಕು ಅನ್ನೋರು ಪರಮೇಶ್ ಇರ್ಬೋದು, MB Patil ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, HK Patil ಇರ್ಬೋದು, ಎಲ್ಲರೂ ಕೂಡ CM ಆಗಬೇಕು ಅಂತಕ್ಕವ್ರೆ ಇರೋದು, ಯಾರು ಬೇಡ ಅಂತ ಅನ್ನೋರು ಯಾರಿಲ್ಲ. ಅದರಿಂದ ಮುಖ್ಯಮಂತ್ರಿಗಳೇ ಹೇಳ್ದಂಗೆ ಶಿವಕುಮಾರ್ ಒಬ್ಬರೇ ಅಲ್ಲ, ಮುಖ್ಯಮಂತ್ರಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ ಅಂತೇಳಿ ಅವರು.